ಜೆಡಿಎಸ್ ಪಕ್ಷದ ಮುಖಂಡರು ಗದಗ ನಗರದಲ್ಲಿ ಭಿಕ್ಷುಕರಾಗಿದ್ದಾರೆ. ಆದರೆ ಯಾವ ಉದ್ದೇಶಕ್ಕೆ ಅಂತೀರಾ? ಸರ್ಕಾರಕ್ಕೆ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳಿಗೆ ತಮ್ಮ ಭಿಕ್ಷಾಟನೆ ಮೂಲಕ ಸಮಸ್ಯೆ ಮೇಲೆ ಬೆಳಕು ಚೆಲ್ಲಲು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಅವರ ಗಮನಕ್ಕೆ ತರಲು ಜೆಡಿಎಸ್ ಪಕ್ಷದ ಮುಖಂಡರು ಇಂದು ಗದಗ ನಗರದಲ್ಲಿ ಭಿಕ್ಷಾಟನೆ ಮಾಡ್ತಿದ್ದಾರೆ.
ರೆಡಿ ಮಾಡಿ ಕೊಡ್ತಾರ ಬರ್ರಿ ಅವ್ರು ಬರ್ರಿ.
ಹಾ, ಅದು ಒಂದು ಸರ್, ಹಾಕೋದು, ದುಡ್ಡು ಹಾಕೋದು.
ನೀವು ಹಾಕ್ಬರ್ರಿ. ಮೂಲಕ ಹಾಕ್ತಾರ. ಮತ್ತ ಒಳಗಂದ್ರ ನೀವ ಬೇಡ ಅಂದ್ರಲ್ಲ, ಅಲ್ಲಿಂದ ಚಾಲು ಮಾಡೋಣ.
ಸರ್, ಹೌದು ಸರ್.
ಮುಂದಿಡ್ರಿ ಸರ, ಅದು ಬಲಗೈ ಈ ಕಡೆ ಬಲಗೈ ಹಾಕರ್ರಿ. ಇಲ್ಲೇ ಇರ್ಬೇಕಂತದ ಅವ್ರು ಹೇಳಿದ್ದು ನಮ್ಗೆ ಟ್ರೈನಿಂಗ್ ಕೊಟ್ಟು.
ತಡ್ರಿ ತಡ್ರಿ ತಡ್ರಿ, ಏ ತೋರ್ಸಿ ಹಾಕ್ರಿ.
ತೆಗೀರಿ ತೆಗೀರಿ ತೆಗೀರಿ, ಒಳಗ್ ತೆಗೀರಿ, ಒಳಗಿನ ತೆಗೀರಿ ಅದ.
ತಗದ.
ಪುಟ್ಟರಾಜ್ ಮಹಾರಾಜ್ ಕಿ ಪುಟ್ಟರಾಜ.
ಅಷ್ಟಕ್ಕೂ ಈ ಭಿಕ್ಷಾಟನೆ ಉದ್ದೇಶ ಲಕ್ಷಾಂತರ ಅಂಧ ಅನಾಥರ ಮಕ್ಕಳ ಬಾಳಿಗೆ ಬೆಳಕಾಗಿರೋ ಪುಟ್ಟರಾಜು ಗವಾಯಿಗಳು ಯಾರಿಗೂ ಗೊತ್ತಿಲ್ಲ ಹೇಳಿ. ಅಂತಹ ಪುಣ್ಯ ಪುರುಷನ ಸ್ಮಾರಕ ಭವನದ ಕಾಮಗಾರಿ ಅರ್ಧಕ್ಕೆ ನಿಂತಿದೆ. ಹೀಗಾಗಿಯೇ ಕಾಮಗಾರಿ ಪೂರ್ಣಗೊಳಿಸಲು ಸರ್ಕಾರದಲ್ಲಿ ಹಣ ಇದ್ದಂತಿಲ್ಲ. ಹೀಗಾಗಿ ನಾವೇ ಭಿಕ್ಷಾ ಬೇಡಿ ಸರ್ಕಾರಕ್ಕೆ ಹಣ ನೀಡುತ್ತೇವೆ ಅಂತ ಜೆಡಿಎಸ್ ಕಾರ್ಯಕರ್ತರು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಕೆಲಸ ಮಾಡಿದ್ದಾರೆ. ಜೆಡಿಎಸ್ ರಾಜ್ಯ ವಕ್ತಾರ we are Govinda ಗೌಡರು ನೇತೃತ್ವದಲ್ಲಿ ಭಿಕ್ಷಾಟನೆ ಮಾಡಲಾಗಿದ್ದು, ಪುಟ್ಟರಾಜ ಗವಾಯಿಗಳು ಮಠದಿಂದ ಭಿಕ್ಷಾಟನೆ ಆರಂಭ ಮಾಡಿದರು. ಎಪಿಎಂಸಿ ರಸ್ತೆ ಸೇರಿದಂತೆ ಹಲವು ಭಾಗಗಳಲ್ಲಿ ಭಿಕ್ಷೆ ಬೇಡಿ ಹಣ ಸಂಗ್ರಹ ಮಾಡಿದ್ದಾರೆ. ಸರ್ಕಾರ ಹಣ ಬಿಡುಗಡೆಗೊಳಿಸದಿದ್ರೆ ಜಿಲ್ಲಾದ್ಯಂತ ಭಿಕ್ಷಾಟನೆ ಮಾಡ್ತೇವೆ. ಅರ್ಧಕ್ಕೆ ನಿಂತ ಪುಟ್ಟರಾಜ ಸಭಾಭವನ ಕಾಮಗಾರಿಗೆ ಸರ್ಕಾರ ತಕ್ಷಣ ಹಣ ಬಿಡುಗಡೆ ಮಾಡಿ ಕಾಮಗಾರಿ ಪೂರ್ಣಗೊಳಿಸಬೇಕು. ಎಂಟು ವರ್ಷಗಳಿಂದ ಕಾಮಗಾರಿ ನೆನೆಗುದಿಗೆ ಬಿದ್ದಿದೆ. ಇದಕ್ಕೆ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ನಿರ್ಲಕ್ಷ್ಯತನವೇ ಕಾರಣ ಅಂತ ಗೋವಿಂದ ಗೌಡರು ಆರೋಪಿಸಿದ್ದಾರೆ.
ಅಜ್ಜಾರ ಹೆಸರ್ಲೆ ಇಲ್ಲಿ ಅರ್ಧ ಮಾಡಿ ನಿಂದ್ರಿಸ್ಯಾರ ಅದನ್ನ ಭವನ ಅಲ್ಲಿ.
ಅಕ್ಕಾರ ದೇಣಿಗೆ ಹಾಕ್ಬರ್ರಿ.
ಹಾ, ಅರ್ಧ ಮಾಡಿ ನಿಂದ್ರಿಸ್ಯಾರ ಅದ. ಆ ಫೋಟೋ ಕಾಣ್ಲಿ ಸ್ವಲ್ಪ.
ಅಜ್ಜಾರ್ ಮುಂದ್ ಬರ್ಬೇಡ್ರಿ, ಸೈಡ್ ಹಾಕ್ರಿ. ಹಾ,
ಹಾಕ್ರಿ ಹಾಕ್ರಿ ಹಾಕ್ರಿ.
ಆ ಫೋಟೋ ಕಾಣ್ಲಿ ಅಜ್ಜರ್ದ. ಕೈ ಹಾಕ್ರಿ ಅದ್ರ ಕೈ ಹಾಕಿ.
ಅಜ್ಜಾರ್ ಫೋಟೋ ಕಾಣ್ಬೇಕು. ನೀವ್ ಯಾ ಮ್ಯಾಕ್ ಹಿಡೀರಿ, ಫೋಟೋ ಮ್ಯಾಕ್ ಹಿಡೀರಿ.
ಬರ್ರಿ ಅಕ್ಕಾರ, ಬರ್ರಿ, ಉಷ್ಟ್ರು ಬರ್ರಿ.
ಸ್ವಲ್ಪ ಏ ಸ್ವಲ್ಪ ಹಿಂದಕ್ಕೆ ಸರ್ರಿ, ಹಿಂದಕ್ಕೆ ಹಿಂದಕ್ಕೆ ಬರ್ರಿ, ಹಿಂದ್ ಬರ್ರಿ, ಅಲ್ಲೇ ಬರೋರಿಗೆ ಬಿಡ್ರಿ.
ಕೈಲಿ ಅದ.
ನೀವು ಅಲ್ಲೇ ನಿಂದ್ರಿ, ನೀವು ಅಲ್ಲೇ ನಿಂದ್ರಿ, ನೀವು ಬರ್ಬೇಡ್ರಿ, ನೀವು ಮುಂದ್ ಬರ್ಬೇಡ್ರಿ.
ನಿಮ್ಮದು ಎಷ್ಟು ಸಾಧ್ಯ ಐತೆ ಅಷ್ಟು.
ನೀವು ನಿಂದ್ರಿ ಅಣ್ಣಾರ, ಹಂಗ ಅಡ್ಡ ಬರ್ಬ್ಯಾಡ್ರಿ, ಅಡ್ಡ ಬರ್ಬ್ಯಾಡ್ರಿ. ಅವ್ರು ಬರ್ತಾರ, ಬರತ್ತಾರ, ಅಡ್ಡ ಬರ್ಬ್ಯಾಡ್ರಿ. ನಿಂತಿರ್ಲ ಹಂಗ ನಿಂದ್ರಿ, ಉಷ್ಟ್ರು ಬರ್ತೀರಿ. ಅಷ್ಟೇ ನಿಂದ್ರಿ, ಹಂಗ ನಿಂದ್ರಿ.
ಬರ್ರಿ ಅಕ್ಕಾರ, ನಿಂದ್ರಿ, ಬರ್ರಿ.
ಕೈಲ ಅದನ್ನ.
ಕಸ್ಕೋಬೇಡ್ರಿ, ಕಸ್ಕೋಬೇಡ್ರಿ, ಬರ್ತಾರ ಬರ್ತಾರ.
ಭಕ್ತಿಗೆ ಯಾಕೆ ಜೋಳಿ ಜೋಳಿಗೆಲ್ಲ ನಮ್ಮ ಅದಾವ.
ಜೋಳ ಎಲ್ಲ ಅಲ್ಲೇ ಹೋಗುದ ಮಠಕ್ಕ. ಹಾಕ್ ಹಾಕ್.
ಇದು ಯೋಜನೆ ಸರ್ಕಾರ ಮಾಡಿದಂತ ಕೆಲಸ ನಾವು ಮಾಡಕತ್ತೀವ್ರಿ. ಇಲ್ಲೊಂದು ಭವನ ಚಾಲು ಭವನ, ಅದಕ್ಕೆ ಸರ್ಕಾರ ದುಡ್ಡು ಕೊಟ್ಟು ಸರ್ಕಾರದ ಅನುಮೋದನೆ ಆಗೈತಿ, ಎಲ್ಲ ಆಗೈತಿ.
ಇತ್ತ ಬರ್ರಿ ಅಜ್ಜರ, ಹಂಗ ಬರ್ರಿ, ಹಂಗ ಬರ್ರಿ, ಇತ್ತ ಬರ್ರಿ. ಹಾ, ಹಿಂಗ್ ಬರ್ಬೇಡ್ರಿ, ಹಿಂಗ್ ಬರ್ಬೇಡ್ರಿ, ಈ ಆ ಕಡೆ ನಿಂತು ಹಾಕ್ಬೇಕು.
ಈಗ ಅವ್ರು ಇವ್ರು ಇವ್ರಿಗೆ ಕೊಡಕತ್ರ ಅವ್ರಿಗೆ ಕೊಡ್ತಾರ ಅವ್ರು.
ಹಾ.
ಹಿಂದೆ ಸಿಎಂ ಆಗಿದ್ದ ಯಡಿಯೂರಪ್ಪ ಐದು ಕೋಟಿ ಅನುದಾನ ಘೋಷಣೆ ಮಾಡಿದ್ರು. ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರ ಹನ್ನೊಂದರಂದು ಜಿಲ್ಲಾಡಳಿತಾತ್ಮಕ ಅನುಮೋದನೆ ನೀಡಿ ಆದೇಶ ಮಾಡಿತ್ತು. ಗದಗ ಶಾಸಕ ಎಚ್ ಕೆ ಪಾಟೀಲ್ ಎರಡು ಸಾವಿರ ಹದಿನಾರರಲ್ಲಿ ಅಂದಿನ ಕಾಂಗ್ರೆಸ್ ಸರ್ಕಾರ ಐದು ಕೋಟಿ ಅನುದಾನ ತರುವಲ್ಲಿ ಹೆಚ್ಚಿನ ಕಾಳಜಿ ವಹಿಸಿದ್ರು. ಲೋಕೋಪಯೋಗಿ ಇಲಾಖೆ ಮೂಲಕ ಮಹಾರಾಷ್ಟ್ರ ಮೂಲದ ಸಿರ್ಕೆ ಕನ್ಸ್ಟ್ರಕ್ಷನ್ ಕಂಪನಿಗೆ ಗುತ್ತಿಗೆ ನೀಡಲಾಗಿತ್ತು. ಆದರೆ ಎಂಟು ವರ್ಷಗಳು ಕಳೆದು ಮತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೂ ಸ್ಮಾರಕ ಭವನದ ಕಾಮಗಾರಿ ಮುಗಿಯುವ ಲಕ್ಷಣಗಳು ಕಾಣ್ತಿಲ್ಲ. ಐದು ಕೋಟಿಯ ಅನುಮೋದನೆ ನೀಡಿದ್ದ ಕಟ್ಟಡ ಆರು ಪಾಯಿಂಟ್ ಇಪ್ಪತ್ತೈದು ಕೋಟಿ ಖರ್ಚು ಮಾಡಿದರೂ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಅರ್ಧಕ್ಕೆ ಕಾಮಗಾರಿ ನಿಂತು ಹೋಗಿದೆ. ಸಚಿವ ಎಚ್ ಕೆ ಪಾಟೀಲ್ ಕಳೆದ ವರ್ಷ ಪ್ರವಾಸೋದ್ಯಮ ಸಚಿವರಾದ ಬಳಿಕ ಶ್ರೀಮಠಕ್ಕೆ ಭೇಟಿ ನೀಡಿ ಶೀಘ್ರವೇ ಕಾಮಗಾರಿ ಮುಗಿಸುವುದಾಗಿ ಭರವಸೆ ನೀಡಿದರು. ಆದರೆ ವರ್ಷ ಕಳೆದರೂ ಕಾಮಗಾರಿ ಮುಗಿಯದಿರಲಿ ಆರಂಭ ಕೂಡ ಆಗಿಲ್ಲ. ಇನ್ನು ಕಟ್ಟಡದ ಅನುದಾನದ ಬಗ್ಗೆಯೂ ಸಾಕಷ್ಟು ಅನುಮಾನ ಮೂಡುತ್ತಿದೆ. ಆರಂಭದಲ್ಲಿ ಕಟ್ಟಡ ಪೂರ್ಣಗೊಳ್ಳಲು ಐದು ಕೋಟಿ ಎಸ್ಟಿಮೇಟ್ ಮಾಡಲಾಗಿತ್ತು. ಆಮೇಲೆ ಒಂದು ಪಾಯಿಂಟ್ ಇಪ್ಪತ್ತೈದು ಕೋಟಿ ಹೆಚ್ಚುವರಿ ಹಣ ನೀಡಲಾಗಿದೆ. ಆದರೆ ಈಗ ಮತ್ತೆ ಐದು ಕೋಟಿ ಹಣ ಬೇಕು ಅಂತ ಸರ್ಕಾರಕ್ಕೆ ಅಧಿಕಾರಿಗಳು ಪ್ರಸ್ತಾವನೆ ಸಲ್ಲಿಸಿದ್ದಾರೆ.